ವಿದ್ಯುತ್ ತಂತಿ ತಗುಲಿ ಆರು ಹಸುಗಳ ದಾರುಣ ಸಾವು. ತೆರಾಲು ಗ್ರಾಮದಲ್ಲಿ ದುರ್ಘಟನೆ. ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆ ಗಾಳಿಯಿಂದ ಹನ್ನೊಂದು ಕೆವಿ ವಿದ್ಯುತ್ ತಂತಿಯು ತುಂಡಾಗಿ ಬಿದ್ದಿದ್ದು, ಈ ತಂತಿಯನ್ನು ತುಳಿದ ಆರು ಹಸುಗಳು ಉಸಿರು ಚೆಲ್ಲಿದ ಘಟನೆ ದಕ್ಷಿಣ ಕೊಡಗಿನ ತೆರಾಲು ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ರೈತರಾದ ಬೊಜ್ಜಂಗಡ ನಟರಾಜ್ ಎಂಬುವರಿಗೆ ಸೇರಿದ ಹಸುಗಳು ಮನೆಯ ಸಮೀಪ ನಡೆದಾಡುವ ದಾರಿಯಲ್ಲಿ ಸಂಜೆಯ ವೇಳೆ ಮೇಯುತ್ತಾ ಮನೆಯ ಕೊಟ್ಟಿಗೆಯ ಬಳಿಗೆ ಬರುತ್ತಿದ್ದವು. ಈ ವೇಳೆ ಸುರಿದ ಮಳೆ ಹಾಗೂ ಬೀಸಿದ ಗಾಳಿಗೆ ಹನ್ನೊಂದು ಕೆವಿ ವಿದ್ಯುತ್ ಲೈನ್ನ ತಂತಿ ತುಂಡಾಗಿ ನೆಲಕ್ಕೆ ಬಿದ್ದಿದೆ. ಆದರೆ ಲೈನ್ ಟ್ರಿಪ್ ಆಗದೆ ಉಳಿದ ಪರಿಣಾಮ ಬಿದ್ದಿದ್ದ ತಂತಿಯಲ್ಲಿ ವಿದ್ಯುತ್ ಸಂಚರಿಸುತ್ತಿತ್ತು. ಇದೇ ರಸ್ತೆಯಲ್ಲಿ ಬಂದಿರುವ ಆರು ಹಸುಗಳು ತಂತಿಯನ್ನು ತುಳಿದ ಹಿನ್ನೆಲೆಯಲ್ಲಿ ಸ್ಥಳದಲ್ಲೇ ಹಸುಗಳು ಅಸುನೀಗಿವೆ. ಸುದ್ದಿ ತಿಳಿದ ಹಸುಗಳ ಮಾಲೀಕರು ಶ್ರೀಮಂಗಲ ಚೆಸ್ಕಾಂ ಸಿಬ್ಬಂದಿಗಳಿಗೆ ಮಾಹಿತಿ ನೀಡಿದ ನಂತರ ವಿದ್ಯುತ್ ಪೂರೈಕೆ ಸ್ಥಗಿತಗೊಳಿಸಲಾಯಿತು. ಸುದ್ದಿ ತಿಳಿದ ಚೆಸ್ಕಾಂ ಎಇಇ ಸುರೇಶ್, ಶ್ರೀಮಂಗಲ ಜೆಇ ನಾಗೇಂದ್ರ ಪ್ರಸಾದ್, ಗೋಣಿಕೊಪ್ಪ ಜೆಇ ಹೇಮಂತ್ ಕುಮಾರ್ ಹಾಗೂ ಸಿಬ್ಬಂದಿಗಳು ಘಟನಾ ಸ್ಥಳಕ್ಕೆ ತೆರಳಿ ಪರಿಶೀಲನೆ ನಡೆಸಿದರು. ಹಸುಗಳನ್ನು ಮರಣೋತ್ತರ ಪರೀಕ್ಷೆಗೆ ಒಳಪಡಿಸಲಾಯಿತು. ಶ್ರೀಮಂಗಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.